ರಾಘವೇಂದ್ರ ಸ್ವಾಮಿ ದುಃಖಹರಣ ಸ್ತೋತ್ರ ಪಠಿಸಿದರೆ ದುಃಖಗಳೇ ದೂರ. ದೇವರನ್ನೇ ಬಿಡದ ದುಃಖ ಮನುಷ್ಯರನ್ನು ಬಿಟ್ಟಿದೆ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ವಿಚಾರದಲ್ಲಿ ದುಃಖವಿರುತ್ತದೆ. ದುಃಖಗಳಿಂದ ಮುಕ್ತರಾಗುವುದಕ್ಕಾಗಿ ರಾಘವೇಂದ್ರ ಸ್ವಾಮಿ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು. ರಾಘವೇಂದ್ರ ಸ್ವಾಮಿ ದುಃಖಹರಣ ಸ್ತೋತ್ರ ಯಾವುದು? ದುಃಖವನ್ನು ದೂರ ಮಾಡುತ್ತೆ ಈ ಸ್ತೋತ್ರ. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ಭಕ್ತರು ತಮ್ಮ ಸಂಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾರೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಒಂದಲ್ಲ ಒಂದು ವಿಚಾರದ ಬಗ್ಗೆ ದುಃಖವನ್ನು ಹೊಂದಿರುತ್ತಾರೆ. ದುಃಖದಿಂದ ಹೊರಬರಲು ಎಷ್ಟೇ ಪ್ರಯತ್ನಿಸಿದರೂ ಅದು ಸಾಧ್ಯವಾಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೀವು ರಾಘವೇಂದ್ರ ಸ್ವಾಮಿ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು. ಒಂದು ವೇಳೆ ನೀವು ಯಾವುದಾದರೂ ದುಃಖದಲ್ಲಿ ಸಿಲುಕಿಕೊಂಡಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಈ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು. ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ ಈ ದುಃಖಹರಣ ಸ್ತೋತ್ರವನ್ನು ನೀವು ದಿನನಿತ್ಯವೂ ಪಠಿಸಬಹುದು. ಒಂದು ವೇಳೆ ದಿನನಿತ್ಯವೂ ಪಠಿಸಲು ಸಾಧ್ಯವಾಗದೇ ಇದ್ದರೆ ಗುರುವಾರದ ದಿನದಂದು ಮಾತ್ರ ಪಠಿಸಬಹುದು. ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರ ಹೀಗಿದೆ. ಇದನ್ನು ನೀವು ಪ್ರತಿನಿತ್ಯ ಅಥವಾ ಗುರುವಾರದ ದಿನದಂದು ಒಮ್ಮೆ ಪಠಿಸಿದರೂ ಸಾಕು. ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರ. ಶ್ರೀಪತಿ ಬೋಧ ವಿಬೋಧಕ ಬಾಧಕ ಬಾಧಕ ಸಾಧಿತ ಸಾಧನ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಂಭೋ ರಾಜಮಕೀರತಿ ಸಂಭ್ರಮಲೋಲ ಪಚಿತ್ತತಯ ವ್ಯಚರಂ ಬಹುಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ ಘಟತಾಂ ಮೇ ಕಥಮಸ್ಯ ದುರಾಚರಣ ಚರಾತೋಹಿತ ಕೃತಭಿ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ ವೇದ ಪುರಾಣ ವಿರುದ್ಧ ಕೃತೋ ಮೇ ನಾನ್ಯ ಸ್ತತ್ವಂ ಪಾದಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹಾರ ಭೋ. ಇತಿ ಶ್ರೀ ದುಃಖಾವಧೂತ ಪಂಡಿತಕೃತ್ ಶ್ರೀ ಮುದ್ರಾಘವೇಂದ್ರ ತಂತ್ರೆ ಪ್ರತ್ಯಕ್ಷ ಸಿದ್ಧಪ್ರದೆ ದಶತೋತ್ರಪಟಲೆ ದುಃಖಹರಣಸ್ತೋತ್ರಂ ನಾಮ ತೃತೀಯೋಧ್ಯಾಯ. ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರವಾದ ಈ ಸ್ತೋತ್ರವನ್ನು ಪಠಿಸುವ ಮುನ್ನ ನೀವು ಗಣಪತಿ ಪೂಜೆಯನ್ನು ಅಥವಾ ಆರಾಧನೆಯನ್ನು ಮಾಡಬೇಕು. ನಂತರ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು. ಈ ರೀತಿ ಪಠಿಸುವುದರಿಂದ ಮಾತ್ರ ರಾಯರು ನಿಮ್ಮ ಸ್ತೋತ್ರವನ್ನು ಸ್ವೀಕಾರ ಮಾಡುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.